ಮೊದಲ ಪ್ರೇಮ ಪತ್ರವೇ ಹೃದಯಗಳಿಗೆ ಸೇತುವೆ, ಮೊದಲ ಪ್ರಣಯದ ಪತ್ರವೇ ಕನಸುಗಳಿಗೆ ಸೇತುವೆ, ತೊದಲ ಪ್ರೇಮದ ಪರಿದು. ಎಲ್ಲ ಹುಡುಗರು ಎಲ್ಲ ಹುಡುಗಿಯರು ಪ್ರೀತಿಗೆ ಸೋಲದೆ ಇರುವರೇ, ಸೋಲದೆ ಪ್ರೀತಿ ಕೊಡುವರೇ. ಒಂದೇ ಒಂದು ಸಾರಿ ನಿನ್ನ ಕಂಡು ಒಡನೆ ಮರೆತು ನಿನ್ನ ಮರೆತು ಕೂಡ ಮರೆಯಲಾರಿನ ನಿನ್ನ. ಎಷ್ಟು ಸಾರಿ ನೋಡಿದರು ಎಷ್ಟು ಸಾರಿ ಆಡಿದರು ಸವಿಯದಂತ ಸವಿ ಕೊಡುವೆನ ಇನ್ನ. ಇದೇ ಮೊದಲ ಹೊಲ ಓಲೆ ಇದು, ಎದೆ ತೊದಲ ಕರಿ ಓಲೆ ಇದು, ಕೈ ಹಿಡಿದು ಕಾಪಾಡು ಈ ಪ್ರೀತಿನ. ಒಂದೇ ಒಂದು ಸಾರಿಯನ್ನ ಕಂಡು ಒಡನೆ ಮರಿಯ ನಿನ್ನ ಮೆಚ್ಚಿ ನೆಚ್ಚಿಕೊಂಡರೇನ ಚೆನ್ನ. ಓ ಎಷ್ಟು ಹುಡುಗಿರು ನೋಡಿದೆ ನನ್ನ ನಿನ್ನಲ್ಲಿನ ಹೊಸ ಸೆಳೆತ, ಆಗಿನಿಂದ ನನ್ನಲ್ಲಿನ ಕೊರೆತ. ಮೊದಲ ಪ್ರೇಮ ಪತ್ರವೇ ಹೃದಯಗಳಿಗೆ ಸೇತುವೆ, ಮೊದಲ ಪ್ರಣಯದ ಪತ್ರವೇ ಕನಸುಗಳಿಗೆ ಸೇತುವೆ, ತೊದಲ ಪ್ರೇಮದ ಪರಿದು. ಎಲ್ಲ ಹುಡುಗರು ಎಲ್ಲ ಹುಡುಗಿಯರು ಪ್ರೀತಿಗೆ ಸೋಲದೆ ಇರುವರೇ, ಸೋಲದೆ ಪ್ರೀತಿ ಕೊಡುವರೇ. ಒಂದೇ ಒಂದು ಸಾರಿ ನಿನ್ನ ಕಂಡು ಒಡನೆ ಮರೆತು ನನ್ನ ಮರೆತು ಕೂಡ ಮರೆಯಲಾರಿನ ನಿನ್ನ. ಎಷ್ಟು ಸಾರಿ ನೋಡಿದರು ಎಷ್ಟು ಸಾರಿ ಆಡಿದರು ಸವಿದಂತ ಸವಿ ಕೊಡುವಿನ ಇನ್ನ. ಇದೇ ಮೊದಲ ಬಲ ಓಲೆ ಇದು, ಎದೆ ತೊದಲ ಕರಿ ಓಲೆ ಇದು, ಕೈ ಹಿಡಿದು ಕಾಪಾಡು ಈ ಪ್ರೀತಿನ. ಒಂದೇ ಒಂದು ಸಾರಿಯನ್ನ ಕಂಡು ಒಡನೆ ಮರಿ ಮರೆಯೇ ನಿನ್ನ ಮೆಚ್ಚಿ ನೆಚ್ಚಿಕೊಂಡರೇನೆ ಚೆನ್ನ. ಓ ಎಷ್ಟು ಹುಡುಗಿರು ನೋಡಿದೆ ನಾ ನಿನ್ನಲ್ಲಿಗಿನ ಹೊಸ ಸೆಳೆತ, ಆಗನಿಂದ ನಿನ್ನಲ್ಲಿಗಿನ ಕೊರಿತ. ಚಿತ್ರ ಚಂದ್ರಮುಖಿ ಪ್ರಾಣಸಖಿ ಹತ್ತೊಂಬತ್ತು ತೊಂಬತ್ತೊಂಬತ್ತು ರಮೇಶ್ ಅರವಿಂದ್ ಸರ್ ನಟಿಸಿದ್ದು, ಪ್ರೇಮ ಮತ್ತು ಭಾವನಾ ಭಾವನಾ ಅವರು ನಟಿಸಿದ್ದು. ಚಿತ್ರ super hit. Thank you so much. ನಿಮಗೆ ಸಪೋರ್ಟ್ ಮಾಡಿ.